ನಮಸ್ತೆ ಸರ್, ಹೇಗಿದೆ RCB craze?
ಪ್ರತಿ ಸಾರಿ ನಮ್ದೇ ಕಪ್ಪು ನಮ್ದೇ ಕಪ್ಪು ಅಂತೀವಿ, ಒಂದ್ ಸರಿನೂ ಕಪ್ ಗೆಲ್ಲಕ್ಕಾಗಿಲ್ಲ. ಈ ಸಾರಿ ಹುಡುಗಿರ್ ಗೆದ್ದಿದ್ದಾರೆ RCB ಕಪ್ಪು. ನೋಡೋಣ, ಈ ಸರಿ ಆದ್ರೂ ನಮ್ಮ ಹುಡುಗಿರ್ ಗೆದ್ಮೇಲೆ ಏನಾರು ನಮ್ಮ RCB luck ತಿರುಗಿಕೊಳ್ಳುತ್ತಾ ಏನೋ.
ನಿಮ್ ಪ್ರಕಾರ ಹೇಗ ಅನಿಸುತ್ತೆ RCB ಆಡ್ತಾರೋ ಮ್ಯಾಚ್?
ಆ ಮೊನ್ನೆ ಸೋತ್ ನೋಡಿ ಮೊನ್ನೆ ಸೋತಿರೋ ಮ್ಯಾಚ್ ನೋಡಿದ್ರೆ ಬೇಜಾರಾಗುತ್ತೆ. ಆದ್ರೂ ಒಂದ್ ನಂಬಿಕೆ ವಿಶ್ವಾಸ, RCB ಈ ಸರಿ ಗೆದ್ದೇ ಗೆಲ್ಲುತ್ತೆ ಅನ್ನೋ ಒಂದ್ ನಂಬಿಕೆ ವಿಶ್ವಾಸ ಇದೆ.
ಸರ್, ಏಂತಕ್ಕೆ ಫ್ಯಾನ್ಸ್ ನೀವು RCB ಈ ರೀ- ಈ ರೀತಿ ಸಪೋರ್ಟ್ ಮಾಡ್ತೀರಾ? ಅಂದ್ರೆ ಸೋಲ್ತಾ ಇದ್ರು ಏಂತಕ್ಕೆ?
ಎಂತಕಂದ್ರೆ ನಮ್ಮ ಕ- ನಮ್ ಕರ್ನಾಟಕ, ನಮ್ ಸ್ಟೇಟು, ನಮ್ಮ RCB, ನಮ್ಮ ಸ್ಟೇಟ್ ಒಂದ್ ಸರಿ ಆದ್ರೂ ಕಪ್ಪು ಗೆಲ್ಬೇಕನ್ನೋ ಒಂದು ಆಸೆ ಇದೆ ನಮ್ಗೆ. ಈ ಸರಿ ಗೆದ್ದೇ ಗೆಲ್ಲುತ್ತೆ. ನಾವು virat kohli ಅಭಿಮಾನಿ ಅವರು, ಫ್ಯಾನ್ಸ್. ಆ ಈ ಸರಿ ನಮ್ಮ RCB ಗೆಲ್ಲುತ್ತೆ ಅನ್ನೋ ಒಂದು ನಂಬಿಕೆ ವಿಶ್ವಾಸ ಇದೆ, ಗೆದ್ದೇ ಗೆಲ್ಲುತ್ತೆ.
Bengaluru ಟೀಮಲ್ಲಿ ಒಬ್ರು Bengaluru ಪ್ಲೇಯರ್ಸ್ ಇಲ್ವಲ್ಲ ಸರ್?
ಆ, ಅದೇ ಒಂದು ಬೇಜಾರು ಮೇಡಮ್ ಅವ್ರೆ. ನಮ್ಮವ್ರು ಯಾರಾನ ಇದ್ರೆ Bengaluru ವರು ಆ ಇದ್ದಿದ್ರೆ ಚೆನ್ನಾಗಿತ್ತು. ಆಗ ದ್ರಾವಿಡ್ ಕ್ಯಾಪ್ಟನ್ ಅಲ್ಲಿ ಇದ್ರು. ಈ ದ್ರಾವಿಡ್ ಕ್ಯಾಪ್ಟನ್ ಅಲ್ಲಿ ನಮ್ಮ Bengaluru ಟೀಮ್ನವರು ಸುಮಾರು ಜನ ಇದ್ರು. ಆದ್ರೆ ಈಗ ಒಬ್ರು ಇಲ್ಲ. ಏನಂದ್ರೆ ನಾವು virat kohliನ ಒಬ್ರು ನೋಡಿ ಇಷ್ಟಪಡ್ಬೇಕಷ್ಟೇ.
virat kohli ರಿಟೈರ್ ಆದ್ರೆ RCB ಬಿಟ್ಬಿಡ್ತೀರಾ?
ಆಗ ಏನೋ ಒಂಥರ ಬೇಜಾರಾಗುತ್ತೆ. ನಮ್ಮ virat kohli ಅವ್ರು ಚೇಂಜ್ ಆದ್ರೆ ಅವ್ರು ಇರೋವರೆಗೂ ಒಂದ್ ಸ್ವಲ್ಪ ಕ್ರೇಜ್ ಇರುತ್ತೆ.
ಓಕೆ, ಇವತ್ತಿನ ಜೋಶ್ ಹೆಂಗಿದೆ ಸರ್?
ಇವತ್ತಿನ ಜೋಶು ಫುಲ್ ಆಗಿದೆ. ಈ ಸರಿ ನ- ಈ- ಇವತ್ತು ಕಪ್ಪು ಅಲ್ಲ, ಇ- ಇವತ್ತು ಮ್ಯಾಚ್ ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಭರವಸೆ ನಂಬಿಕೆ ಇದೆ.
ಓಕೆ.
ಕಪ್ಪು.
ಕಪ್ಪು ನಮ್ದೇ.